ಮಡಿಕೆ ಮಾಡಬೇಕಾದ್ರೆ ಮಣ್ಣು ಬೇಕು, ಪಣತಿ ಮಾಡ್ಬೇಕಾದ್ರೆ ಮಣ್ಣು ಬೇಕು. ಮಣ್ಣಿನಿಂದ ಮಡಿಕೆ ಆಗ್ತದ, ಮಣ್ಣಿನಿಂದ ಪಣತಿ ಆಗ್ತದ, ಮಣ್ಣಿನಿಂದ ಸೀಗಮ್ಮ ಗೌರಮ್ಮ ಹೆಂಗಾಗ್ತದ. ಒಡವಿ ಮಾಡ್ಬೇಕಾದ್ರೆ ಬಂಗಾರ ಬೇಕು. ಬಂಗಾರ ಹಾಕೋಬೇಕಾದ್ರೆ ಮ ಒಡವಿ ಮೈ ಚಪ್ಲಾರ ಪಾಟ್ಲಿ ಉಂಗುರ ಇಟ್ಕೋಬೇಕಾದ್ರೆ ಬಂಗಾರ ಬೇಕು. ಬಂಗಾರ ಹೊನ್ನಿನಿಂದ ಒಡವಿ ಆಗ್ತದ, ಮಣ್ಣಿನಿಂದ ಮಡಿಕೆ ಆಗ್ತದ. ಅದರಂಗ ಗುರುಮುಟ್ಟಿ ಗುರುವಾದ ಎನ್ನುವಂತೆ ಗುರುವಿನಿಂದ ಸಂಸ್ಕಾರ ಕೊಂಡು ಹೊಂದಿರತಕ್ಕಂಥ ಮನುಷ್ಯ ಮಹಾದೇವ ಆಗ್ತಾನಂತ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಆಯಾ ಧರ್ಮದ ಸಂಸ್ಕಾರವನ್ನು ಕೊಟ್ಟರೆ ಮಾತ್ರ ಆ ಮಗು ಮಹಾದೇವ ಆಗ್ತದಂತ. ಅಂತ ಮೌನೇಶ್ವರನಿಗೆ, ಸಾಕ್ಷಾತ್ ಅಪರಾವತಾರಿಯಾಗಿರ್ತಕ್ಕಂಥ ಮೌನೇಶ್ವರನಿಗೆ ಆ ಗಾಯತ್ರಿ ಮಂತ್ರದ ದೀಕ್ಷೆಯನ್ನು ಮಾಡಿ ಗುರುಗಳು ಆ ಮಗುವಿಗೆ ಗಾಯತ್ರಿ ಮಂತ್ರದ ದೀಕ್ಷೆಯನ್ನು ಮಾಡಿ ಬಂದಿರತಕ್ಕಂಥ ಸರ್ವರಿಗೂ ಕೂಡ ಪ್ರಸಾದವನ್ನು ಕೊಟ್ಟು ಕಳಿಸ್ತಾರೆ. ಈ ಒಂದು ಸಂಸ್ಕಾರ ಪ್ರತಿಯೊಬ್ಬರು ವಿಶೇಷವಾಗಿ ನಾವೆಲ್ಲ ತಿಳ್ಕೋಬೇಕು. ಒಂದು ಧರ್ಮದ ಪದ್ಧತಿ ಏನಂದ್ರೆ ಮಗುವಿಗೆ ಎಂಟು ವರ್ಷದ ಒಳಗನು ಮುಂಜಿ ಮಾಡ್ಬೋದು. ಏಳು ಬಿ ಏಳು ಮುಗಿದು ಎಂಟಕ್ಕೆ, ಎಂಟರಾಗ ಚಾಲೂ ಆಗ್ಬೇಕು, ಹದಿನಾಲ್ಕರ ಒಳಗೆ ಮಾಡ್ಬೇಕು. ಹದಿನಾಲ್ಕರ ಒಳಗೆ ಮಾಡ್ಬೇಕ್ರಿ, ಎಂಟು ವರ್ಷದ ಒಳಗನು ಮಾಡಬಾರ್ದ್ರಿ. ಅವು ಒಬ್ಬೊಬ್ರು ಏನು ಮಾಡ್ತಾರೆ ಅಂದ್ರೆ ಖರ್ಚನ ಖರ್ಚಂತ ಮೂರು ವರ್ಷದ ಕೂಸಿಗೆ ಮಾಡ್ತಾರೆ. ಅದು ಗಾಯತ್ರಿ ಮಂತ್ರ ಹೆಂಗೆ ಹೇಳ್ಬೇಕು? ಅದಕ್ಕೆ ಗಾಯತ್ರಿ ಮಂತ್ರ ಉಪದೇಶ ಮಾಡಿದ ತಕ್ಷಣ ಮರುದಿವಸ ಆ ಹುಡುಗ ಗಾಯತ್ರಿ ಮಂತ್ರ ಹೇಳ್ಬೇಕು. ಆ ಸಂಧ್ಯಾ ವಂದನೆ ಮಾಡಬೇಕು, ಭಸ್ಮ ಹಚ್ಕೋಬೇಕು, ಗಂಧ ಹಚ್ಕೋಬೇಕು. ಗಾಯತ್ರಿ ಮಂತ್ರ ಸೂರ್ಯ ನಮಸ್ಕಾರ ಮಾಡ್ತಕ್ಕಂಥ ಪದ್ಧತಿ ಗೊತ್ತಾಗ್ಬೇಕಾದ್ರೆ ಆ ಮಗುವಿಗೆ ಕನಿಷ್ಠ ಪಕ್ಷ ಜ್ಞಾನ ಬರಬೇಕಾದ್ರೆ ಎಂಟು ವರ್ಷ, ಏಳರಿಂದ ಎಂಟು ವರ್ಷಕ್ಕೆ ಮಾತ್ರ ಜ್ಞಾನ ಬರ್ತದ. ಅಲ್ಲಿಂದ ಅವ ಅಧಿಕಾರಿ ಆಗ್ತಾನ, ಗಾಯತ್ರಿ ಮಂತ್ರ ಹೇಳಲಿಕ್ಕೆ ಅಧಿಕಾರಿ ಆಗ್ತಾನ, ಗುರುವಿಗೆ ನಮಸ್ಕಾರ ಮಾಡ್ಲಿಕ್ಕೆ ಅಧಿಕಾರಿ ಆಗ್ತಾನ. ಹಿಂದೆ ಏಳು ವರ್ಷ ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳಿಗೆ ಕ್ಷಮ ಇರ್ತದ. ಎಂಟು ವರ್ಷದ ನಂತರ ಮಾಡ್ತಕ್ಕಂಥ ತಪ್ಪುಗಳಿಗೆ ಕ್ಷಮ ಇಲ್ಲ. ಅದಕ್ಕೆ ಮಗುವಿಗೆ ಉಪನಯನ ಮಾಡಿಸ್ತೇ ಇರ್ತಕ್ಕಂಥವ್ರು ಯಾರನ್ನಿದ್ರೆ ಹದಿನಾಲ್ಕು ವರ್ಷ ಒಳಗೆ ಉಪನಯನ ಮಾಡಿಸ್ರಿ. ಒಬ್ರೊಬ್ರು ನೀವು ನಂಬ್ತಿರಿಲ್ಲ, ನಲವತ್ತೈವತ್ತು ವರ್ಷಕ್ಕೆ ಮಾಡ್ತಾರೆ. ನಾ ವರವೇಗ ಒಂದ್ಸಲ ಸಾಮೂಹಿಕ ಉಪನಯನಕ್ಕೆ ಹೋಗಿದ್ದೆ, ತೊಂಬ ಎಂಬತ್ತೆರಡು ಎಂಬತ್ತೆರಡು ವರ್ಷ ಆಗಿದ್ದು ಮುದುಕ. ಎಂಬತ್ತೆರಡು ವರ್ಷ, ಕರೆ ಸತ್ಯವಾಗಿ ಹೇಳ್ತೀನಿ, ಎಂಬತ್ತೆರಡು ವರ್ಷ. ಈಗ ಒಂದು ಹತ್ತು ವರ್ಷದಿಂದ ಸಾಮೂಹಿಕ ಉಪನಯನ ಮಾಡಿದ್ರು, ಎಂಟು ನೂರು ಹುಡುಗರಿಗೆ ಉಪನಯನ ಮಾಡಿದ್ರು. ನಾವು ಹೋಗಿದ್ವಿ. ಆ ಮುತ್ತೆ ಮುಂದೆ ಕುಂತಾನ, ಕೈ ನಾ ನಾಲ್ಕೈದು ಮಂದಿ ಹಿಡ್ಕೊಂಬಂದಾರ, ಮುತ್ತೆ ಜನವರಿ ಹಾಕಿ ಬರ್ರಿ ಅಂತ ಕರಿತಾನೆ. ನಾವು ನೋಡ್ತೀವಿ, ಭಾಳ ಆಶ್ಚರ್ಯ ಆಯ್ತು, ಯಾಕಪ್ಪ ಇಷ್ಟು ವರ್ಷ ತನಕ ಉಪನಯನ ಮಾಡಿಲ್ಲ ಅಂದ್ರೆ, ನನಗೆ ಯಾರು ಇಲ್ರಿ, ತಂದಿಲ್ಲ ತಾಯಿ ಇಲ್ಲ, ನಾ ಏನು ಮಾಡಲಿ, ಉಪನಯನ ಆಗದೆ ಇದ್ರೆ ನರಕ ಪ್ರಾಪ್ತಿ ಆಗ್ತದಂತ ಹೇಳ್ತಾರ. ಉಪನಯನ ಮಾಡಲಿಲ್ಲ ಸರಿಯಾದ ಸಮಯಕ್ಕಂದ್ರೆ ಮಕ್ಕಳಿಗೆ ನರಕ ಪ್ರಾಪ್ತಿ ಆಗ್ತಂತ. ಆ ಮಕ್ಕಳಿಗೆ ಲಗ್ನ ಮಾಡೋದಿನ ಎರಡು ವರ್ಷ ಲೇಟ್ ಆಗಲಕ್ಕ ಸರಿಯಾದ ಸಮಯಕ್ಕೆ ಉಪನಯನ ಮಾಡ್ರಿ. ಮಹಾ ಮೌನನಾಗಿರ್ತಕ್ಕಂಥ ಯಾವ ಮೌನೇಶ್ವರನು ಉಪನಯನ ಆದ ಮೇಲೆ ಆ ಧರ್ಮ ಸಂಪ್ರದಾಯದ ಪ್ರಕಾರವಾಗಿ ಪ್ರತಿ ದಿವಸವೂ ಕೂಡ ಬೆಳಗಿನ ಜಾವ ಎದ್ದು ಮಕ್ಕಳಿಗೆ ಮುಂಜಾನೆ ಜಲ್ದಿ ಎಬ್ಬಿಸ್ಬೇಕ್ರಿ. ಈಗ ಹನ್ನೊಂದರ ತನಕ ಮಕ್ಕೋತಾವ, ಈ ಸಣ್ಣದ ಮಕ್ಕಳು ಬಿಡ ಅಂತಾರೆ. ಮತ್ತು ಒಳಗೆ ರಗ್ನಾಗ ಒಂದು ಮೊಬೈಲ್ ಇಡ್ತಾರೆ, ಅಲ್ಲೇ ನೋಡ್ಕೊಂತೆ ಮಕ್ಕೊಂಡಿರ್ತದೆ, ನೋಡ್ಕೊಂತೆ ಹೇಳ್ತದ. ಆ ಮಗುವಿಗೆ ಸಂಪ್ರದಾಯ ನಾವು ಉಪನಯನ ಮಾಡಿದ ಮೇಲೆ ಭಾಳ ಮಂದಿ ಮಕ್ಕಳಿಗೆ ಮನೆಗೆ ಏನು ಹೇಳಂಗಿಲ್ಲ, ಎದ್ದುಗಳೇನೆ ಮುಂಜಾನೆ ಜಲ್ದಿ ಹೇಳ್ಬೇಕು, ಗಾಯತ್ರಿ ಮಂತ್ರವನ್ನು ಹೇಳಬೇಕು, ಹಣಿ ಮ್ಯಾಲ ಭಸ್ಮ ಹಚ್ಕೋಬೇಕು. ಹಣಿ ಮ್ಯಾಲ ಭಸ್ಮ ಹಚ್ಕೊಂಡು ಗಂಧವನ್ನು ಹಚ್ಚಿಕೊಂಡು ಗಾಯತ್ರಿ ಮಂತ್ರವನ್ನು ಹೇಳಿ ಸೂರ್ಯ ನಮಸ್ಕಾರವನ್ನು ಮಾಡಿ ಧರ್ಮ ಸಂಪ್ರದಾಯದ ತಳಹದಿ ಮೇಲೆ ನಡಿಬೇಕಂತಕ್ಕಂಥ ಕೆಲಸವನ್ನ ಮನೆಯಲ್ಲಿ ತಂದೆ ತಾಯಿಗಳು ಮಾಡಬೇಕು. ಆ ರೀತಿಯಾಗಿ ಉಪನಯನ ಮಾಡಿಸಿಕೊಂಡಿರ್ತಕ್ಕಂಥ ಯಾವ ಮೌನೇಶ್ವರ ಬೆಳಗಿನ ಜಾವ ಎದ್ದು ಸ್ನಾನವನ್ನ ಮಾಡಿ ಸಂಧ್ಯಾವಂದನೆಯನ್ನು ಮಾಡಿ ಗಾಯತ್ರಿ ಜಪವನ್ನ ಹೇಳಿ ಪ್ರತಿ ದಿವಸದ ಪದ್ಧತಿ ಪ್ರಕಾರವಾಗಿ ಒಂದು ದಿವಸ ಸಜ್ಜನ ಶೆಟ್ಟಿ ಪರಪ್ಪನ ಮನೆಗೆ ಹೋಗ್ತಾನೆ. ಸಜ್ಜನ ಶೆಟ್ಟಿ ಪರಪ್ಪನ ಮನೆಗೆ ಹೋಗ್ತಿರ್ತಾನೆ. ದಿವಸ ಹೋದಂಗ ಅವತ್ತನ್ನು ಹೋಗ್ತಾನ, ಅಜ್ಜ ಗಾಣ ಹಾಕ್ತಿರ್ತಾನ. ಆಗ ಮೌನೇಶ್ವರ ಅಲ್ಲಿಗೆ ಬರ್ತಾನ. ಏನೋ ಮೌನ, ಮುಂಜಿ ಮಾಡ್ಕೊಂಡೆಪ್ಪ ಅಂತೂ ಇಂತೂ, ಕೊಳ್ಳಾಗ ಜನಿವಾರ ಬಿತ್ತು, ನಿಮ್ಮಪ್ಪ ಭಾಳ ಚಲೋ ಕೆಲಸ ಮಾಡ್ದ ಬಾ ಅಂತ ಕರೆದ. ಮೌನೇಶ್ವರ ಬಂದ. ಅಜ್ಜ, ಏ ಅಜ್ಜ, ಭಾಳ ಪ್ರೀತಿ ಅಜ್ಜನ ಮೇಲೆ. ಪ್ರೀತಿಗೆ ಜಾತಿ ಬೇಕಾಗಿಲ್ಲ, ಯಾರೂ ಕೂಡ ಯಾರನ್ನೂ ಪ್ರೀತಿಸಬಹುದು. ಈ ಜಗತ್ತಿನೊಳಗ ಜಾತಿ ಇಲ್ಲದಂತ ಎರಡು ವಸ್ತುಗಳದಾವ, ಗೊತ್ತಿರಲಿ. ಎರಡು ವಸ್ತುಗಳಿಗೆ ಜಾತಿ ಇಲ್ಲ ಅಂತ ಯಾವ ಹೇಳ್ರಿ ನೋಡಮ್. ಎರಡು ವಸ್ತುಗಳಿಗೆ ಜಾತಿನೇ ಇಲ್ಲ. ಯಾವುದಕ್ಕೆ ಜಾತಿ ಇಲ್ಲ ಅಂದ್ರ ಇಲ್ಲಿ ಹತ್ಯದಲ್ಲ ದೀಪ, ಇಲ್ಲಿ ದೀಪ ಅದಲ್ಲ, ಅದಕ್ಕೆ ಯಾವ ಜಾತಿ ಹೇಳ್ರಿ ನೋಡಮ್ಮ ಯಾರನ್ನೇ ಅದ್ನಂತ. ಯಾವ ಜಾತಿ ಯಾರ ಮನೆಗೆ ಹಚ್ಚಿದ್ರು ಬೆಳಕೆ ಕೊಡ್ತದ. ಅದ್ರ ಜಾತಿ ಯಾವುದಂದ್ರೆ ಬೆಳಕು ಕೊಡ್ತಕ್ಕಂಥ ಜಾತಿ. ದೀಪಕ್ಕೆ ಜಾತಿ ಇಲ್ಲ. ಅದಕ್ಕೆ ಕುಂಬಾರ ಮಾಡಿದ ಪಣತೆ ಗಾಣಿಗನ ಎಣ್ಣೆ, ಕುಂಬಾರ ಮಾಡಿದ ಪಣತೆ ಗಾಣಿಗನ ಎಣ್ಣೆ, ರೈತನು ಬೆಳೆದ ಬತ್ ಹತ್ತಿಯನ್ನ ತಂದು ಬತ್ತಿಯನ್ನ ಮಾಡಿ ಹತ್ತಿದ ದೀಪಕ್ಕೆ ಜಾತಿ ಯಾವುದು ಅಂತ ಕೇಳ್ತಾರೆ. ಕುಂಬಾರನ ಪಣತಿ, ಗಾಣಿಗನ ಎಣ್ಣೆ, ಒಕ್ಕಲಿಗನ ಬತ್ತಿ, ಇಷ್ಟೆಲ್ಲ ಕೂಡಿದಾಗ ಒಂದು ದೀಪ ಆತಲ್ಲ, ಅದ್ರ ಜಾತಿ ಯಾರ್ದು ಹೇಳ್ರಿ? ದೀಪಕ್ಕೆ ಜಾತಿ ಇಲ್ಲ. ಇನ್ನೊಂದು ಹೇಳ್ರಿ, ಇನ್ನೊಂದು ಯಾವ್ದು ಹೇಳ್ರಿ? ರೂಪ.
ಒಂದು ದೀಪ, ಇನ್ನೊಂದು ರೂಪ. ರೂಪಕ್ಕೆ ಜಾತಿ ಅದನ್. ಯಾವ ಧರ್ಮದ ಹುಟ್ಟಿದವನು ಚಂದಿರ್ಬೋದು, ಚಲೋ ಧರ್ಮದ ಹುಟ್ಟಿದವನು ಅಸಹ್ಯ ಇರ್ಬೋದು. ಭಾಳ ಶ್ರೀಮಂತ ಅದನಂತಕೊಂಡು ಭಾಳ ಚಂದ ಇರ್ಬೇಕಂತಿಲ್ಲ, ಭಾಳ ಬಡವ ಅದನಂತಕೊಂಡು ಅಸಹ್ಯ ಇರ್ಬೇಕಂತಿಲ್ಲ. ರೂಪಕ್ಕೆ ಜಾತಿ ಇಲ್ಲ, ದೀಪಕ್ಕೆ ಜಾತಿ ಇಲ್ಲ. ಎಷ್ಟು ಚಂದದ ಮಾತು. ಈ ರೀತಿಯಾಗಿ ಮೌನೇಶ್ವರ ಸಜ್ಜನ ಶೆಟ್ಟಿ ಪರಪ್ಪನ ಮನೆಗೆ ಬರ್ತಾನ. ಬಾ ಮೌನ, ಇಲ್ಲಿ ಬಾ ಅಂತ ಕರಿತಾನ. ಬಂದು ಇಲ್ಲಿ ಬಾ, ನಾನು ತೊಡಿ ಮ್ಯಾಲ ಕೂಡಂತಾನ. ಆ ಮೌನೇಶ್ವರನನ್ನ ತನ್ನ ತೊಡಿ ಮ್ಯಾಲ ಕುಂದ್ರಿಸ್ಕೊಂಡು ಎರಡೂ ಗಲ್ಲ ಹಿಡಿದು ಮುದ್ದಿಸ್ತಾನ. ಏನ್ ಚಂದಿದೋ ಮಗ, ಎಷ್ಟು ಚಂದ ಹುಟ್ಟಿದಪ್ಪ, ಏನ್ ನಿನಗಲ್ಲ, ಏನೇನು ಹಣೆ, ಏನೇನು ಅಂದ ಚಂದ ಅಂತ ವರ್ಣನೆ ಮಾಡ್ತಾ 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 ಎಲ್ಲ ಕೈ ಕಾಲು ಎಲ್ಲ ಮುಟ್ಟಿ ಹಿಂಗೆ ತಲೆ ಹಾಕೋ ಅಂತ ಹೋಗಿ ತಲೆ ಮೇಲೆ ಕೈ ಇಟ್ನಂತ. ಮೌನೇಶ್ವರನ ತಲೆ ಮೇಲೆ ಅದೇ ಮುಂಜೆ ಆಗಿತ್ತು, ತಲೆ ಮೇಲೆ ಜುಟ್ಲ ಅಳ್ಳಾಡ್ಲಕತ್ತಿತ್ತು. ಮೌನೇಶ್ವರನ ತಲೆ ಮೇಲೆ ಜುಟ್ಲ ಹಿಂಗೆ ಅಳ್ಳಾಡಕತ್ತಿತ್ತು. ಅಜ್ಜ ಸುಮ್ಕುಂದಿರ್ಬೇಕಿಲ್ಲ, ತಮಾಷೆ ಮಾಡಿದ ಮೌನೇಶ್ಗೆ. ಏನು ಎತ್ತಲ್ಲ ಎಮ್ಮೆಯಲ್ಲ, ಎತ್ತಲ್ಲ ಎಮ್ಮಿಯಲ್ಲ, ನೀನು ಎತ್ತುನೂ ಅಲ್ಲ ಎಮ್ಮಿನೂ ಅಲ್ಲ, ಕುದುರ ಕುದುರಿನೂ ಅಲ್ಲ, ಏನೂ ಅಲ್ಲ, ನಿನ್ನ ತಲೆ ಮ್ಯಾಲ ಬಾಲ ಯಾಕ ಅಂದ. ಅದನ್ನ ಹಿಂಗೆ ಅಳ್ಳಾಡ್ಸ್ಕೋ ಅಂತ ಹೇಳಿದ್ನಂತ. ಮೌನ, ನೀ ಎತ್ತುನೂ ಅಲ್ಲ, ನೀ ಎಮ್ಮಿನೂ ಅಲ್ಲ, ನೀ ಕುದುರಿನೂ ಅಲ್ಲ, ನಿನ್ನ ತಲೆ ಮ್ಯಾಲ ಬಾಲ ಯಾಕೆ ಬಂದದ ಅಂತ ಅಳ್ಳಾಡಿಸಿದ್ನಂತ. ಸಣ್ಣ ಹುಡುಗ, ಎಂಟು ವರ್ಷದ ಹುಡುಗ ಮೌನೇಶ್ಗೆ ಸ್ವಲ್ಪ ಸಿಟ್ಟು ಬಂತಂತ ತೊಡಿ ಮ್ಯಾಲ ಕುಂತಾನ. ಕೊಳ್ಳಾಗ ಅದು ಲಿಂಗ ಪೂಜೆ ಮಾಡ್ಕೊಂಡು ಲಿಂಗ ಇತ್ತಂತ. ಅಜ್ಜ, ಒಳ್ಳಲ್ಲ ಒಣಕೆಲ್ಲ ಕೊಳ್ಳಾಗ ಗುದ್ಲಿ ಯಾಕಂದಂತ. ಏ ಮೌನ, ನೀ ಏನು ಬೆರಿಕಿದೋ, ಅದು ಗುದ್ದಲಿ ಅಲ್ಲಪ್ಪ, ನಮ್ಮ ವೀರಶೈವ ಸಮಾಜದ ಇಷ್ಟಲಿಂಗ ಒಳಗಾದಪ್ಪ, ಅದು ಲಿಂಗ, ಲಿಂಗ ಮಧ್ಯೆ ಜಗತ್ ಸರ್ವಂ. ಅಜ್ಜ, ನಿಜವಾಗಿ ಕೂಡ ಲಿಂಗ ಅಂತಕ್ಕಂಥದ್ದು ಜಗತ್ತು ಸರ್ವಂ, ಲಿಂಗದಲ್ಲಿ ಜಗತ್ತು ಸರ್ವ ಎಲ್ಲವೂ ಕೂಡ ಲಿಂಗದಲ್ಲಿ ಅಡಕೆ ಆಗದ. ನಾನು ಒಪ್ಪುಕೊಂತೀನಿ, ನಿನ್ನ ವೀರಶೈವ ಧರ್ಮದಲ್ಲಿ ಲಿಂಗ ಪೂಜೆ ಎಷ್ಟು ಮಹತ್ವವೋ, ನನ್ನ ತಲೆ ಮೇಲಿರ್ತಕ್ಕಂಥದ್ದು ಬಾಲ ಅಲ್ಲ, ಅದು ನಮ್ಮ ವಿಶ್ವಕರ್ಮ ಸಮಾಜದ ಸಂಪ್ರದಾಯದ ಶಿಖಾ ಅಂತ ಹೇಳ್ತಾನೆ. ವೀರಶೈವ ಸಮಾಜಕ್ಕೂ ಮತ್ತು ವಿಶ್ವಕರ್ಮ ಸಮಾಜಕ್ಕೂ ಅವಿನಾಭಾವ ಸಂಬಂಧ, ಗಾಣಿಗ ಸಮಾಜಕ್ಕೂ ವಿಶ್ವಕರ್ಮ ಸಮಾಜಕ್ಕೂ ಅವಿನಾಭಾವ ಸಂಬಂಧ. ಯಾವತ್ತೂ ಕೂಡ ವಿಶ್ವಕರ್ಮರನ್ನ ಎಲ್ಲ ಸಮಾಜದವರು ಪ್ರೀತಿಸುವಂತ ಜನಾಂಗ, ವಿಶ್ವಕರ್ಮ ಸಮಾಜದವರು ಕೂಡ ಎಲ್ಲರನ್ನೂ ಪ್ರೀತಿಸುವಂತ ಜನಾಂಗ. ಕಾಲ ಕಾಲದಲ್ಲಿ ಕೂಡ ಈ ಸಮಾಜ ಜಗತ್ತಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹಳ ಅದ್ಭುತ. ಆಗ ಆ ಮನೆಯಲ್ಲಿ ಆಟ ಆಡಿ ಮೇನಕಾಬಾಯಿ ಒಳಗೆ ಹೋಗ್ತಾಳ, ಅಜ್ಜಿ ಅಂತ ಹೋಗ್ತಾನ. ಆ ಪರಪ್ಪನ ಹೆಂಡತಿಯಾಗಿರ್ತಕ್ಕಂಥ ಮೇನಕಾಬಾಯಿ ಮೇನಕನ ಹತ್ರ ಹೋಗಿ ಅಜ್ಜಿ ಏನೇನು ಅಡಿಗೆ ಮಾಡಿರ್ತಾಳೆ ಎಲ್ಲ ಉಣೋದು ತಿನ್ನೋದು ಎಲ್ಲ ಮಾಡಿ ಒಂದಿಷ್ಟು ಹಾಲು ಕುಡಿದು ಸಕ್ಕರೆ ತಿಂದು ಮನೆಗೆ ಬರ್ತಾನೆ. ಹಿಂಗೇ ದಿವಸಗಳು ಗತಿಸಿದವು. ತುಂಟನಾಗಿರ್ತಕ್ಕಂಥ ಮೌನ ಎಲ್ಲರ ಮನೆಯಲ್ಲಿ ತಿರುಗಾಡ್ತಿರ್ತಾನ. ಒಂದು ದಿವಸ ಮುಂಜಾನೆ ಜಳಕ ಸ್ನಾನ ಸಂಧ್ಯಾವಂದನ ಗಾಯತ್ರಿ ಜಪ ಮಾಡಿ ಮತ್ತೆ ಸಜ್ಜನ್ ಶೆಟ್ಟಿ ಪರಪ್ಪನ ಮನೆಗೆ ಓಡ್ಕೋಂತ ಹೋಗ್ತಾನ. ಅಜ್ಜ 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 ಅಂತ ಹೋಗ್ತಾನ. ಅಜ್ಜ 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 ಅಂತ ಹೋಗ್ತಾನ. ಅದ ಆ ಸಜ್ಜನ್ ಶೆಟ್ಟಿ ಪರಪ್ಪ ಗಾಣ ತೆಗೆದು ಎಣ್ಣೆ ಹಾಕಿ ಅದನ್ನು ಒಂದು ಸಣ್ಣ ಡಬ್ಬ್ಯಾಗ ಇಟ್ಟಿರ್ತಾನ. ಅದನ್ನು ಸುರಪುರಕ್ಕೆ ಹೋಗಿ ಮಾರ್ಕೊಂಡು ಬಂದು ಊಟ ಮಾಡೋ ಉಪಜೀವನ ಭಾಳ ಬಡತನ. ಆ ಗಾಣದಿಂದ ಎಣ್ಣೆಯನ್ನು ತೆಗೆದು ಹಿಂಗೆ ಇಟ್ಟಿರ್ತಾನ. ಮೌನೇಶ್ ಓಡ್ಕೋತ ಬರ್ತಾನ. ಏ ಅಜ್ಜ ಏ ಅಜ್ಜ ಏ ಅಜ್ಜ ಅಂತ ಓಡ್ಕೊಂತ ಓಡ್ಕೊಂತ ಬರ್ತಾನ. ಏ ಮೌನ, ಏ ಅಪ್ಪ ಬರ್ಬೇಡಪ್ಪ, ಮೌನ ಬರ್ಬೇಡ, ಕಾಲಾಗ ಎಣ್ಣೆ ಅದು, ಎಣ್ಣೆ ಎಣ್ಣೆ ಹೋದಿರ್ತಾನ. ಆ ಮೌನೇಶ್ವರ ಏನು ನೋಡಂಗಲ್ಲ, ಬಡ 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 ಓಡ್ಕೋತ ಬಂದು ಅದು ಎಣ್ಣೆ ಡಬ್ಬಿಗೆ ಬಕ್ಕಂತ ಒದ್ದು ಬಿಡ್ತಾನ. ಇಷ್ಟು ಎಣ್ಣೆ ತೆಗೆದಿರ್ತಾನೆ, ಎಣ್ಣೆ ಎಲ್ಲ ನೆಲದ ಮೇಲೆ ಬಿದ್ದು ಬಿಡ್ತದ, ಎಣ್ಣೆ ಎಲ್ಲ ನೆಲದ ಮೇಲೆ ಬಿಡ್ತದ. ಅವಾಗ ಅಜ್ಜ ಅಂದ, ಏನು ಮೌನ ಬರಬಾಡ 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 ಅಂತ ಒದರಿದ್ರು ಕೂಡ ಎಣ್ಣೆ ಡಬ್ಬಿಗೆ ಒದ್ದು ಎಣ್ಣೆ ಎಲ್ಲ ಚೆಲ್ಲಿಬಿಟ್ಟು ನನ್ನ ಕರ್ಮ. ಇವತ್ತು ಸುರಪುರ ಸಂತಿಗೆ ಹೋಗಿ ಎಣ್ಣೆ ಮಾರಿ ಸಂತಿ ಮಾಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಬೇಕಂತ ಮಾಡಿದ್ವಿಯಪ್ಪ, ಇವತ್ತು ಉಪವಾಸ ಹಾಕಿದೆಪ್ಪ ಮೌನ. ನನ್ನ ದೈವ ಸರಿ ಇಲ್ಲ, ನನ್ನ ಕರ್ಮ ಚಲೋ ಇಲ್ಲ, ಸಾಕಾಗಿದೆ ನನ್ನ ಕಾಲಾಗ. ಕಣ್ಣಾಗ ನೀರಾಕಿ ಅಳ್ಳಾಕ ಪ್ರಾರಂಭ ಮಾಡ್ತಾನ. ಆವಾಗ ಮೌನೇಶ್ ಹೇಳಿದಂತ, ಅಜ್ಜ ಒಂದಿಷ್ಟು ಎಣ್ಣೆ ಚೆಲ್ಲಿದ್ದಕ್ಕೆ ಇಷ್ಟು ಅಳತೆ, ಒಂದೇ ಒಂದು ಡಬ್ಬಿ ಎಣ್ಣೆ ಚೆಲ್ಲಿದ್ದಕ್ಕೆ ಇಷ್ಟು ಅಳತೆ ಅಜ್ಜ, ನಿನ್ನ ಮನೆಗೆ ಬಂದಿದ್ದೇ ತಪ್ಪಾಯ್ತೇನೋ ಅಜ್ಜ. ಅವಾಗ ಪರಪ್ಪ ಹೇಳಿದ್ನಂತ, ಮೌನ ನೀನು ಕಂಬಾರ ಶೇಷಪ್ಪನ ಮಗ, ನಿನಗೇನಪ್ಪ, ನಿಮ್ಮಪ್ಪ ಕುಲುಮಿ ಇಡ್ತಾನ, ರೈತರೆಲ್ಲ ತಂದ ಕಣ ಕೊಡ್ತಾರ, ನಿಮ್ಮವ್ವ ಶೇಷವ್ ಚಂದ ಮಾಡಿ ಹಾಕ್ತಾಳ, ಕಮ್ಮಗ ತಿಂದು ಊರು ತಿರುಗಾಡ್ತಪ್ಪ, ನಿಂದೇನು ಗಂಟು ಹೋಗ್ತದ, ನಾನು ಬಡವ, ನಾನು ಬಡವ, ನನಗೆ ಯಾರು ಕೊಡ್ತಾರೋ ಅಂತ ಹೇಳಿದಾಗ ಅವಾಗ ಅಜ್ಜ ಅಳ್ಳಕತ್ತಿದ್ದಂತ. ಅಜ್ಜನ ತೊಡಿ ಮೇಲೆ ಹೋಗಿ ಕುಂತು ಎರಡೂ ಕಣ್ಣು ನೀರು ಬರ್ಸಿದ್ನಂತ.
ಎರಡೂ ಕೈ ಹಿಡಿದು ಕಣ್ಣ ನೀರಿಂಗ ಒರೆಸಿದ್ರ ಆ ಕೈ ಸ್ಪರ್ಶ ಆದ್ರ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಪರ್ಶ, ಅದು ಭಗವಂತನ ಸ್ಪರ್ಶ, ದೇವರ ಸ್ಪರ್ಶ. ಮೈಯೆಲ್ಲ ಜುಮ್ಮಂತಂತ, ಇದೇನು ಕೈ, ಇದು ಎಂಥ ಕೈ ಇರಬಹುದು. ಆಗ ಅಜ್ಜ ಅಳಬೇಡ, ಅಜ್ಜ ನಿನ್ನ ಕಣ್ಣಾಗ ನೀರು ಬರಬಾರ್ದು. ನಾನು ಯಾರ ಕಣ್ಣಾಗನ ನೀರು ಬರೋದು ನೋಡ್ತೀನಿ, ಆದ್ರೆ ನಮ್ಮಪ್ಪ ನಮ್ಮವ್ವ ನನಗೆ ಪ್ರೀತಿಸಿರ್ತಕ್ಕಂಥ ಪರಪ್ಪಜ್ಜ ನಿನ್ನ ಕಣ್ಣಾಗ ನೀರು ಬಂದ್ರೆ ನನ್ನ ಕೈಲೇ ನೋಡೋದಾಗಂಗಿಲ್ಲ. ಗೊತ್ತಿರಲಿ, ಜಗತ್ತಿನಾಗ ಯಾರ ಕಣ್ಣನ ನೀರು ನೋಡಬಾರ್ದು. ಯಾರ ಕಣ್ಣಾಗನ ನೀರು ಬಂದ್ರೆ ಅವ್ರ ಕಣ್ಣೀರು ಒರೆಸ್ಬೇಕಂತ. ನಮ್ಮ ಕೈಗಳು ಏನಾಗ್ಬೇಕಂದ್ರೆ ಇನ್ನೊಬ್ಬರ ಕಣ್ಣೀರನ್ನು ಒರೆಸುವಂಥ ಕೈ ಆಗ್ಬೇಕು, ಇನ್ನೊಬ್ಬರ ಕಣ್ಣಾಗ ನೀರು ಬರೆಸುವಂಥ ಕಣ್ಣ ಕೈಗಳಾಗಬಾರ್ದು. ಯಾರನ್ನ ಅಳಕತ್ತೆ ನನ್ ಚಲೋ ಆಗೈತೆ ಮಗನೇ, ಭಾಳ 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 ಇತ್ತು ಒಂದು ಅನ್ಬಾರ್ದು. ಕಣ್ಣೀರು ಒರೆಸುವಂಥ ಕೈಗಳಾಗಬೇಕು. ಆ ಕಣ್ಣೀರನ್ನು ಒರೆಸಿ, ಅಜ್ಜ ಚಿಂತೆ ಮಾಡಬೇಡ, ಅದೇನ್ ತೆಳಗ ಎಣ್ಣೆ ಬಿದ್ದದಲ್ಲ ಅಜ್ಜ, ನಾ ತುಂಬಿ ಕೊಡ್ತೀನಿ. ಮನೆಗೆ ಏಸ್ ಬೋಗಣೆ ಅವ ತೊಗೊಂಬಂದಂತ. ಮನೆಗೆ ಏಸು ಬೋಗಣಿ ಅವ ಬೋಗಣಿ ತೊಂಬ, ಮನೆಗೆ ಏಸು ಬ್ಯಾರಲ್ ಅವ ಬ್ಯಾರಲ್ ತೊಂಬಂದಂತ. ಚೆಲ್ಲಿದ ಎಣ್ಣೆ ಇಷ್ಟು, ಒಂದೇ ಒಂದು ಡಬ್ಬಿ ಎಣ್ಣೆ ಚೆಲ್ಲದ, ಎಲ್ಲ ಡಬ್ಬಿ ತೊಂಬ, ಎಲ್ಲ ಬ್ಯಾರಲ್ ತೊಂಬ, ಏಸು ಬೋಗಣೆ ಅವ ತೊಂಬ ಅಂದ. ಏ ಹುಚ್ಚ ಮೌನ, ಇದೇನು ಆಟಪ್ಪ ನಿಂದು, ಚೆಲ್ಲಿರ್ತಕ್ಕಂಥ ಎಣ್ಣೆ ಒಂದಿಷ್ಟು ಉಳ್ದದ, ಒಟ್ಟು ಮಣ್ಣಾಗ ಆಗ್ಯದ, ಅದನ್ನೆಲ್ಲಿಂದ ತರ್ತಿ ನೀನು? ಅಜ್ಜ ನನ್ನ ಮ್ಯಾಲ ನಂಬಿಕೆ ಇತ್ತಂದ್ರ, ನನ್ನ ಮ್ಯಾಲ ನಂಬಿಕೆ ಇತ್ತಂದ್ರೆ ತೊಂಬ, ಈ ನನ್ನ ಕೈಗಳನ್ನು ನೀನು ಎತ್ತಿ ಆಡಿಸಿದ್ರೆ ತೊಂಬ. ಆಗ ಆ ಹೋಗಜ್ಜ ಮನೆಗೆ ಹೋಗು, ಏನು ಬೋಗಣೆ ತರ್ತಿ ತೊಂಬ. ಹೋದ್ನಂತ, ಒಂದು ಬೋಗಣೆ ತಂದಂತ, ಹಿಂಗೆ ಎಣ್ಣೆ ತಗೊಂಡು ಹಿಂಗೆ ಹಾಕಿದ್ನಂತ. ಬೋಗಾಣಿ ಒಂದೇ ಬೊಗಸಿಗೆ ತುಂಬುತ್ತದ, ಹೋಗಜ್ಜ ಹಾಕಿ ಬಾ. ಬೋಗಣಿ ತೊಗೊಂಡು ಒಳಗೆ ಹಾಕಿದ, ಮತ್ತೆ ಬಂದ, ಮತ್ತೊಂದು ಬೋಗಣಿ ಕೈ ಹಾಕಿದ, ಚೆಲ್ಲಿದ್ದಿಷ್ಟು ಎಣ್ಣೆ ಮತ್ತೆ ಹಾಕಿದ, ಮತ್ತೆ ಒಯ್ದ. ಹೂ ಮನ್ಯಾಗೊಂದು ನಾಲ್ಕು ಕೇಲಿದ್ದು ಅಂತ, ಕೇಲ್ ಕೇಲ್ ಅಂತ ಇರ್ತಿದ್ವು, ಕೇಲ್. ಈಗ ಯಾರ ಮನ್ಯಾಗನ ಕೇಲ್ ಅಂತ ಆವನ್ ಕೇಲ್ ಅಂತ ಇರ್ತದೆ, ನೆನಪದಲ್ರಿ, ಹಳಿ ಮಂದಿಗೆ ನೆನಪಿರ್ತದೆ ಕೇಲ್ ಕೇಲ್ ಅಂತ. ಕೇಲಾಗ ನೀರು ಹಾಕ್ತಿದ್ರು, ಆ ಕೇಲನ್ ನೀರಾಗ ಮತ್ತೊಂದು ಇದು ಬಿಡ್ತಿದ್ರು, ತಾಂಬೇಲ್, ಹುಳ ಆಗಬಾರ್ದಂತ. ನಮ್ಮ ಮನೆ ಇನ್ನೂ ಎರಡು ಮೂರು ಕೇಲ್ ಅದಾವ ಮಠದಾಗ, ಅವು ಕೇಲ ಮುಚ್ಚಾರ ಎಲ್ಲ. ಇವೆಲ್ಲ ಇವು ಬಂದವಲ್ಲ, ಎಲ್ಲ ನೀರಿನ ಬಾಟ್ಲಿ ಅವೆಲ್ಲ ಬೇರೆ ಬೇರೆ ಬಂದವು. ಎಲ್ಲ ಕೇಲು ತುಂಬಿದುವಂತ ಮನೇನ, ಎಲ್ಲ ಬ್ಯಾರಲ್ ತುಂಬಿದುವಂತ, ಎಲ್ಲ ಮನೇನ ಬೋಗಾಣಿ ತೆಂಬಿಗೆ ವಾಟಗ ತೊಂಬ ಅಜ್ಜ ತೊಂಬ ಅಂತಿದ್ನಂತ. ತರದೆ ತರದೆ ತುಂಬದೆ ತುಂಬದೆ ಕೈ ನಡುಗ್ತಿದ್ದು ಅಂತ, ಗದ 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 ಸಜ್ಜನ್ ಶೆಟ್ಟಿ ಪರಪ್ಪನು. ಇವನ ಕೈ ಹಿಂಗಿದ್ರ ಅವನ ಕೈ ನಡ, ಯಪ್ಪ ಮೌನ, ಇದು ಏನು ಕೈಯಪ್ಪ ನಿಂದು, ಇದು ಯಾರ ಕೈ, ಯಾವ ಕೈ?
ತುಂಬಿದ್ದು ಮನೆ, ಚೆಲ್ಲಿದ್ದು ಒಂದು ಡಬ್ಬಿ ಎಣ್ಣೆ. ಇದು ಸಾಮಾನ್ಯವಾಗಿರ್ತಕ್ಕಂಥ ಕೈಯಲ್ಲ. ತೊಂಬ ಅಜ್ಜ, ತೊಂಬ, ಎಷ್ಟು ತರ್ತಿ ತೊಂಬ ಅಂದ್ರಂತ. ಆ ಕ್ಷಣಕ್ಕೆ ಮನೆಯೊಳಗಿರ್ತಕ್ಕಂಥ ಎಲ್ಲ ಬೋಗಣಿ ಬ್ಯಾರೆ ಎಲ್ಲ ತುಂಬಿಬಿಟ್ಟುವಂತ, ಎಲ್ಲ ಕೇಲ್ ತುಂಬಿದ್ಬಿಟ್ಟಂತ ಹೇಳಿದಂತ, ಅಜ್ಜ ನಾನು ನನ್ನ ತಂದೆ ತಾಯಿ ನಿನ್ನನ್ನು ಪ್ರೀತಿಸಿದ ಮನೆ, ನೀನು ನನ್ನ ತಂದೆ ತಾಯಿಯನ್ನು ಪ್ರೀತಿಸಿರ್ತಕ್ಕಂಥ ಮನೆ, ಕೊನೆಯ ತನಕ ಗಾಣಿಗೇರ ಮನೆ ತನಕ ಎಂದೆಂದೂ ಬಡತನ ಬರದಿರಲಿ ಅಂತಕ್ಕಂಥ ಒಂದು ಮಹದಾಶೀರ್ವಾದವನ್ನು ಮಾಡಿ, ಇದು ಕೈ ಸಾಮಾನ್ಯವಾಗಿರ್ತಕ್ಕಂಥ ಕೈಯಲ್ಲ, ಇದು ಪರಮಾತ್ಮನ ಕೈ, ಇದು ಪರಶಿವನ ಕೈ, ಇದು ಆದಿಲಿಂಗನ ಕೈ. ಅದಕ್ಕೆ ದೇವರು ಒಲದರ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥವು ಇದರಲ್ಲಿರ್ಪುದು ಕೂಡಲ ಸಂಗಮ ದೇವ. ಎಷ್ಟು ಚಂದ ಹೇಳ್ತಾರೆ. ಭಗವಂತ ಒಲದರ, ನೀನೊಲಿದರೆ ಕೊರಡು ಕೊನರುವುದು, ನೀನೊಲಿದರೆ ಬರಡು, ಈಯಲಾರದಂಥ ಗಬ್ಬಾಗಲಾರದಂಥ ಆಕಳ ಎಮ್ಮೆ ಕೂಡ ಹಾಲು ಕೊಡ್ತಾವಂತ. ಭಗವಂತ ಒಲಿಬೇಕಷ್ಟೆ, ಗುರು ಒಲಿಬೇಕು ಅಂತ ಭಗವಂತನಾಗಿರ್ತಕ್ಕಂಥ ಸ್ವರೂಪನಾಗಿರ್ತಕ್ಕಂಥ ಮೌನ ಪರಮಾತ್ಮ ಯಾವ ಸಜ್ಜನ್ ಶೆಟ್ಟಿ ಪರಪ್ಪನಿಗೆ ಸಂಪತ್ತನ್ನು ಕೊಟ್ಟು ಎಲ್ಲಿಯ ತನಕ ಸೂರ್ಯ ಚಂದ್ರ ಇರ್ತಾರ ಅಲ್ಲಿಯ ತನಕ ನಿಮ್ಮ ಮನೆಯಲ್ಲಿ ಸಂಪತ್ತು ತುಂಬಿ ತುಳುಕಾಡ್ಲಿ ಅಂತಕ್ಕಂಥ ಆಶೀರ್ವಾದ ಮಾಡಿ ಅಜ್ಜನನ್ನು ಅಪ್ಪಿಕೊಂಡು ಮುತ್ತಿಕ್ತಾನೆ. ಜಗದ್ಗುರು ಮೌನೇಶ್ವರ ಮಹಾರಾಜ ಕೀ.